Hi hello friends, welcome back to our channel. ನಾನು ಸುಮಾ. ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಇವತ್ತಿನ ವಿಡಿಯೋದಲ್ಲಿ ನಾನು ಸ್ಯಾಟರ್ಡೆ ಸಂಡೇ ಎರಡು ದಿನದ ವ್ಲಾಗನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಹಾಗೆಯೇ ಈ ವಿಡಿಯೋದಲ್ಲಿ ಒಂದು goodnews ಕೂಡ ಇದೆ, ಏನು ಅಂತೇಳಿ ಲಾಸ್ಟಲ್ಲಿ ಹೇಳ್ತೀನಿ. ನೀವು ಕೂಡ ಅದನ್ನು ಕೊನೆವರೆಗೂ ನೋಡಿ, ನಿಮಗೂ ಇಷ್ಟ ಆಗುತ್ತೆ. ಎರಡೆರಡು goodnews ಅಂತಲೇ ಹೇಳ್ಬೋದು. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಬನ್ನಿ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡೋಣ. ಇವತ್ತು ಸ್ಯಾಟರ್ಡೆ, ಮಕ್ಕಳು ಫುಲ್ ಡೇ ಇತ್ತು ಕ್ಲಾಸು, ಹಂಗಾಗಿಬಿಟ್ಟು ಇನ್ನೇನು ಲೇಟ್ ಬರೋದು ಅಂತ ಅಂದ್ಬಿಟ್ಟು ನಾನು ಮಧ್ಯಾಹ್ನ ನೆನಪು ಮಾಡಿಕೊಂಡೆ, ನಾಳೆಗೆ ಸ್ವಲ್ಪ ಕಾಳನ್ನೆಲ್ಲ ನೆನೆಸಿಟ್ಕೊಂಬಿಡೋಣ, ಆದರೆ ನೈಟು ನಾನು ಮೊಳಕೆ ಕಟ್ಟಿಟ್ಕೊಂಡ್ರೆ ಬೆಳಗ್ಗೆಗೆ ಮೊಳಕೆ ಸಾರು ಮಾಡ್ಬೋದು ಅಂತೇಳಿ ಸಂಡೇಗೆ ಸ್ಪೆಷಲ್ಲಾಗಿ. ಹಂಗಾಗಿ ಇವಾಗ ಎಲ್ಲ ಥರದ ಕಾಳು ಏನೇನು ಹೆಸರು ಕಾಳು, ಅಲಸಂದೆ ಕಾಳು ಜೊತೆಗೆ ಏನೇನು ಸಿಕ್ತು ಕೈಗೆ ಎಲ್ಲನೂ ಹಾಕಿದ್ದೀನಿ. ಹುರುಳಿಕಾಳು ಎಲ್ಲನೂ ಹಾಕಿ ನೆನೆಸಿಟ್ಕೋತಾ ಇದ್ದೀನಿ. ಅದು ಮತ್ತು ಇದು ಕಾಬೂಲ್ ಕಡಲೆ ಇಷ್ಟನ್ನು ಹಾಕಿ ನೆನೆಸಿಟ್ಕೊಂಡಿದ್ದೀನಿ. ಆ ಸಾಂಬಾರು ಸಖತ್ ಟೇಸ್ಟಿಯಾಗಿ ಬರುತ್ತೆ. ಆ ಸಾಂಬಾರು ರೆಸಿಪಿ ಕೂಡ ಇದರಲ್ಲಿ ಶೇರ್ ಮಾಡ್ತೀನಿ, ಹಾಗಾಗಿ ಲಾಸ್ಟ್ವರೆಗೂ ನೋಡಿ, ಸಖತ್ತಾಗಿರುತ್ತೆ. ನಾನು ಯಾವ ರೀತಿಯಾಗಿ ಮಾಡ್ತೀನಿ ಅಂತ. ಆ ಸಾಂಬಾರು ನಮಗೇನು ಬರಲ್ವಾ ಹಿಂಗೇನು ಕೇಳೋಕೆ ಹೋಗಬೇಡಿ, ಯಾಕಂದರೆ ನಾನು ಯಾವ ರೀತಿಯಾಗಿ ಮಾಡ್ತೀನಿ ಅದನ್ನು ಶೇರ್ ಮಾಡ್ತೀನಿ. ನೀವು ಬೇರೆ ಥರ ಮಾಡಿದ್ರೆ ಕಮೆಂಟಲ್ಲಿ ತಿಳಿಸಿ. ಸ್ಪೆಷಲ್ ರೆಸಿಪೀಸ್ ಏನಾದರೂ ನೀವು ಮಾಡ್ತಾಯಿದ್ರೆ ಅದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನಾನು ಕೂಡ ಅದನ್ನು ಟ್ರೈ ಮಾಡ್ತೀನಿ. ನಿಮ್ಮ ಒಂದು ನೇಮನ್ನು ಕೂಡ ಹೇಳೋದಕ್ಕೆ ಟ್ರೈ ಮಾಡ್ತೀನಿ, ಓಕೆನಾ? ಅದಾದಮೇಲೆ ನಾನು ಇಷ್ಟೆಲ್ಲ ಕೆಲಸ ಮುಗಿಸ್ಕೊಂಡು, ಸ್ವಲ್ಪ ಜಾಸ್ತಿನೇ ಕೆಲಸ ಇತ್ತು, ಎಲ್ಲ ಮುಗಿಸ್ಕೊಂಡು ಇವಾಗ ನಾನು ಸ್ನಾನ ಮಾಡ್ಕೊಂಡು ಬಂದಿದ್ದೀನಿ. ಮಕ್ಕಳು ಬಂದಿದ್ದರು, ಸಂಜೆ 4 ಗಂಟೆ ಆಗಿತ್ತು ಆಲ್ರೆಡಿ. ಮಕ್ಕಳು ಬಂದಮೇಲೆ ನಾನು ಸ್ನಾನ ಮುಗಿಸ್ಕೊಂಬಂದು ಇವಾಗ ರೆಡಿ ಆಗ್ತಾಯಿದ್ದೀನಿ. ಅದಕ್ಕಿಂತ ಮುಂಚೆ ಪಾತ್ರೆ ಎಲ್ಲ ವಾಶ್ ಮಾಡಿ ಇಟ್ಟಿದ್ದೆ. ಅದೆಲ್ಲನೂ ನಾನು ಇವಾಗ ಎತ್ತಿಟ್ಟು ವಾಷಿಂಗ್ ಮಿಷಿನ್ಗೆಲ್ಲ ಬಟ್ಟೆ ಹಾಕೋದು ಇದೆಲ್ಲನೂ ಸಿಕ್ಕಾಪಟ್ಟೆ ಕೆಲಸಗಳಿದೆ, ಅದೆಲ್ಲನೂ ಮಾಡ್ಕೋಬೇಕು. ಇದೆಲ್ಲದ್ರ ಜೊತೆಗೆ goodnews ಏನಪ್ಪ ಅಂತ ಅಂದರೆ, ಒಂದು ನಾನು ಅಕ್ವಾಗಾರ್ಡನ್ನು ಹಾಕಿಸ್ಕೊಳ್ಳೋಣ ಅಂತೇಳಿ ಮನೆಯಲ್ಲಿ. ಇದು ತುಂಬ ದಿನದ ಡ್ರೀಮ್ ಅಂತಲೇ ಹೇಳ್ಬೋದು. ಯಾಕಂದರೆ ಫಿಲ್ಟರ್ ನೀರು ಕುಡಿತೀವಲ್ವ ನಾನು ಮಕ್ಕಳೆಲ್ಲನೂ. ಹಸ್ಬೆಂಡು ಅವರು ಗೋಡನಿಗೆ ಹೋಗ್ತಾರಲ್ವ, ಅಲ್ಲಿಂದ ಬರುವಾಗನೇ ಅವರು ಒಂದು ಕ್ಯಾನನ್ನು ನೀರು ತೊಗೊಂಬರ್ಬೇಕು. ಇಲ್ಲಿ ಎಲ್ಲಾದರೂ ಲೋಕಲ್ ಶಾಪಲ್ಲಿ ನಾವು ತೊಗೊಂಬರ್ಬೇಕು ಅಂತ ಅಂದರೆ 40 ರೂಪಾಯಿಗೆ ಒಂದು ಕ್ಯಾನ್ ನೀರು, ನೀರಿಗೆ 40 ರೂಪಾಯಿ ಕೊಟ್ಟು ಕುಡಿಬೇಕು ಅಂತಂದರೆ ಇನ್ನು ಬೇರೆ ಎಲ್ಲ ಹೆಂಗಪ್ಪ ಅಂತ ಯೋಚನೆ ಬಂದುಬಿಟ್ಟಿತ್ತು. ಹಂಗಾಗಿ ಅವರು ಗೋಡನಿಂದ ಬರುವಾಗ 5 ರುಪೀಸ್ ಕಾಯಿನ್ ಹಾಕಿ ನೀರು ತೊಗೊಬರ್ತಾರಲ್ವ, ಫಿಲ್ಟ್ರ್ ನೀರು, ಅದನ್ನು ತೊಗೊಂಬರ್ತಾಯಿದ್ರು. ಮತ್ತು ಇದು 40 ರುಪೀಸ್ದು ಅಷ್ಟು ಫಿಲ್ಟ್ರೂ ಆಗಿರ್ತಿರ್ಲಿಲ್ಲ. ಹಂಗಾಗಿ ಡಿಸೈಡ್ ಮಾಡಿ ಈಗ ನಾನೇ ಹೇಳಿಬಿಟ್ಟು ಇವಾಗ ಹಾಕ್ಸ್ಕೊಳ್ಳೋಣ ಅಂತೇಳಿ ಅಂದ್ಕೊಂಡಿದ್ದೀವಿ. ಅದು ಕೂಡ ನನಗೊಂದು goodnews ಅಂತಲೇ, ಯಾಕಂದರೆ ನಾನು ಕೂಡಿಟ್ಟಿರುವಂಥ ದುಡ್ಡಲ್ಲಿ ಇವಾಗ ನಾನೇ ಫಿಲ್ಟರ್ನ ಹಾಕ್ಸ್ಕೊಳ್ಳೋಣ ಅಂತ ಅಂದ್ಕೊಂಡು ಹಾಕ್ಸ್ಕೊತಾ ಇದ್ದೀನಿ. ಇವಾಗ ಇನ್ನೊಂದು ಗುಡ್ ನ್ಯೂಸ್ನ ಲಾಸ್ಟಲ್ಲಿ ಹೇಳ್ತೀನಿ. ಇವಾಗ ನಾನು ಒಂದು ಚಟ್ನಿ ರೆಸಿಪಿನ ಶೇರ್ ಮಾಡ್ಕೋತಾ ಇದ್ದೀನಿ. ಯಾವ ಚಟ್ನಿ ಅಂತಂದರೆ ಹುರುಳಿಕಾಳು ಚಟ್ನಿ.
ಸಂಜೆಗೆ ಬೆಳಿಗ್ಗೆಗೆ ಸಾಂಬಾರು ಮಾಡಬೇಕು ಅಂದರೆ ಇವಾಗ ಸಿಂಪಲಾಗಿ ಏನಾದರೂ ಮಾಡಬೇಕಲ್ವ, ಹಂಗಾಗಿ ಚಟ್ನಿ ಮಾಡಿ ಮುದ್ದೆ ಮಾಡೋಣ ಅಂದ್ಕೊಂಡೆ. ಬಟ್ ಮುದ್ದೆನೂ ಹೆವಿ ಆಗುತ್ತೇನೋ ಅಂತ ಅನ್ನಿಸ್ತು. ಹಂಗಾಗ್ಬಿಟ್ಟು ಸ್ವಲ್ಪ ಅನ್ನನೇ ಮಾಡ್ಕೊಂಬಿಡೋಣ ಅಂತೇಳಿ ಬರೀ ಅನ್ನನೇ ಮಾಡಿದೆ. ಚಟ್ನಿಗೆ ಅನ್ನ ಚೆನ್ನಾಗಾಗುತ್ತಾ ಅಂತ ಹೇಳ್ಬೋದು. ಚೆನ್ನಾಗಾಗಿತ್ತು, ಇಷ್ಟಪಟ್ಟೇ ತಿಂದ್ವಿ. ತುಪ್ಪ ಇತ್ತಲ್ವ, ಸ್ವಲ್ಪ ತುಪ್ಪ ಹಾಕ್ಕೊಂಡು ಚೆನ್ನಾಗಿತ್ತು. ಇವಾಗ ನಾನು ಒಣಮೆಣ್ಸಿನ್ಕಾಯಿ ಮತ್ತು ಕರಿಬೇವನ್ನ ಹುರ್ಕೊಂಡು ಜಾರ್ಗೆ ಹಾಕ್ಕೊಂಡಿದ್ದೀನಿ. ಹಾಗೇ ಹುರುಳಿಕಾಳನ್ನು ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಹುರ್ಕೊಂಡು ಸ್ವಲ್ಪ ನೀರು ಹಾಕಿ ಇಟ್ಟಿದ್ದೀನಿ. ಇಲ್ಲಿ ಹುಣಸೆಹಣ್ಣನ್ನು ಸ್ವಲ್ಪ ತಗೊಂಡು ಅದನ್ನು 2 ಟೈಮ್ ವಾಶ್ ಮಾಡಿ ಎತ್ತಿಟ್ಕೋತಾ ಇದ್ದೀನಿ, ನೆನೆಸಿಟ್ಕೊಂಡಿದ್ದೀನಿ ಸ್ವಲ್ಪ ನೀರು ಹಾಕಿ. ಇವಾಗ ನಾನು ಈ ಕಡೆ ಅದಕ್ಕೆ ಸ್ವಲ್ಪ ತೆಂಗಿನಕಾಯಿ ತುರಿ, ಸ್ವಲ್ಪ ಜೀರಿಗೆ, ಒಂದು ಬೆಳ್ಳುಳ್ಳಿ ಇಷ್ಟನ್ನು ಹಾಕಬೇಕಾಗುತ್ತೆ. ಬೆಳ್ಳುಳ್ಳಿನ ಸುಲಿದು ಹಾಕ್ಕೊಂಡಿದ್ದೀನಿ, ನೋಡ್ತಾ ಇದ್ದೀರಾ. ಈಗ ಸ್ವಲ್ಪ ಜೀರಿಗೆನ ಹಾಕ್ಕೋಬೇಕು, ಅದ್ರ ಜೊತೆಗೆ ತೆಂಗಿನಕಾಯಿ ತುರಿನಾದರೂ ಹಾಕ್ಕೋಬೋದು. ನಾನಿಲ್ಲಿ ಕಟ್ ಮಾಡಿ ಹಾಕ್ಕೋತಾ ಇದ್ದೀನಿ, ಅದು ಸ್ವಲ್ಪ ಬಿಟ್ಕೊಂಡ್ಬಿಟ್ಟಿತ್ತು ಅಂತ ಹೇಳಿ. ಇವಾಗ ಅದಷ್ಟನ್ನು ಹಾಕಿ ಲಾಸ್ಟಲ್ಲಿ ಸ್ವಲ್ಪ ಉಪ್ಪು, ಕೊತ್ತಂಬರಿ ಸೊಪ್ಪನ್ನು ಹಾಕಿ ಚೆನ್ನಾಗಿ ಗ್ರೈಂಡರ್ ಮಾಡಿದ್ರೆ ಮಿಕ್ಸಿಲಿ ಚೆನ್ನಾಗಿ ನುಣ್ಣಗೆ ರುಬ್ಬಬೇಕು, ಆವಾಗ ಚೆನ್ನಾಗಿರುತ್ತೆ ಟೇಸ್ಟು. ಅದಕ್ಕೆ ನೀವು ಬೇಕಂದರೆ ಒಗ್ಗರಣೆ ಹಾಕ್ಕೋಬೋದು. ನಾನಿಲ್ಲಿ ಯಾವುದೇ ರೀತಿ ಒಗ್ಗರಣೆನ ಮಾಡ್ಕೊಂಡಿಲ್ಲ, ಅದಕ್ಕೆ ಅಂತಲೇ ಇಲ್ಲೇ ಕರಿಬೇವನ್ನು ರುಬ್ಬೋದಕ್ಕೆ ಹಾಕ್ಕೊಂಡಿದ್ದೀನಿ. ಕೊತ್ತಂಬರಿ ಸೊಪ್ಪು ಹಾಕಿರೋದು ವೀಡಿಯೋ ಆಗಿಲ್ಲ, ಹಂಗಾಗಿ ನಾನು ಇಲ್ಲೇ ಹೇಳ್ತಾ ಇದ್ದೀನಿ. ಇದಿಷ್ಟನ್ನು ಹಾಕಿ ಗ್ರೈಂಡ್ ಮಾಡೋದಷ್ಟೇ. ಸಖತ್ ಟೇಸ್ಟಿಯಾಗಿರುತ್ತೆ, ಒಂದ್ಸಲ ಟ್ರೈ ಮಾಡಿ. ಬಟ್ ಗಟ್ಟಿಯಾಗಿ ಮಾಡಬೇಡಿ, ಸ್ವಲ್ಪ ನೀರು ಥರನೇ ಮಾಡ್ಕೊಳ್ಳಿ, ಟೇಸ್ಟಿಯಾಗಿರುತ್ತೆ. ಇದು ನೆಕ್ಸ್ಟ್ ಡೇ ವ್ಲಾಗ್, ಭಾನುವಾರದ್ದು. ಬೆಳಿಗ್ಗೆನೇ ಎದ್ಬಿಟ್ಟು ಗಾಡಿಗಳು ಓಡಾಡ್ತಾ ಇರುತ್ತಲ್ಲ, ಸೌಂಡ್ ಜಾಸ್ತಿ. ಬೆಳಿಗ್ಗೆನೇ ಎದ್ಬಿಟ್ಟು ನಾನಿವಾಗ ಮೊಳಕೆ ಕಟ್ಟೋಕ್ಕಾಗಲಿಲ್ಲ, ಇನ್ನೂ ಸ್ವಲ್ಪ ನೆನೆಬೇಕು ಅಂತ ಅನ್ನಿಸ್ತು, ಹಂಗಾಗಿ ಹಂಗೆ ಬಿಟ್ಟಿದ್ದೆ. ಇವಾಗ ಅದೇ ನೆನೆಸಿಟ್ಟಿರೋ ಕಾಳ್ದು ಸಾಂಬಾರು ಮಾಡ್ತಾಯಿದ್ದೀನಿ. ಏನಿಲ್ಲ, ಒಗ್ಗರಣೆಗೆ ಒಂದೆರಡು ಸ್ಪೂನಷ್ಟು ಎಣ್ಣೆ ಹಾಕ್ಬಿಟ್ಟು ಸಾಸಿವೆ ಮತ್ತು ಕರಿಬೇವು, ಈರುಳ್ಳಿ ಹಾಕಿ ಫ್ರೈ ಆದಮೇಲೆ ನಾನಿವಾಗ ಟೊಮೊಟೊ ಹಾಕಿ ಅದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ಇವಾಗ ನೆನೆಸಿಟ್ಟಿದ್ದ ಕಾಳನ್ನು ವಾಶ್ ಮಾಡಿಕೊಂಡು ಇವಾಗ ಮತ್ತೆ ಅದನ್ನು ಕಾಳೆಲ್ಲನೂ ಮಿಕ್ಸ್ ಮಾಡಿ ಸ್ವಲ್ಪ ಅದನ್ನು ಕೂಡ ಮಿಕ್ಸ್ ಮಾಡ್ಕೋಬೇಕು. ಅದಾದಮೇಲೆ ನೀರು ಸಾಂಬಾರಿಗೆ ಎಷ್ಟು ಬೇಕೋ ಅದಕ್ಕಿಂತ ಸ್ವಲ್ಪ ಕಡಿಮೆನೇ ಹಾಕ್ಕೊಳ್ಳಿ, ಯಾಕಂದರೆ ಮಸಾಲೆನ ರುಬ್ಬಿ ಹಾಕುವಾಗ ಮತ್ತೆ ನಾವು ನೀರನ್ನು ಆ್ಯಡ್ ಮಾಡ್ಕೋಬೋದು. ಇಲ್ಲಿ ನಾನು ಒಂದು ಚೊಂಬಷ್ಟು ನೀರನ್ನು ಹಾಕಿ ಅದಕ್ಕೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು, ಕಲ್ಲುಪ್ಪನ್ನೇ ಯೂಸ್ ಮಾಡಿ, ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಜೊತೆಗೆ ಕಲ್ಲುಪ್ಪು ಪುಡಿ ಉಪ್ಪಿಗೆ ಹೋಲಿಸ್ಕೊಂಡ್ರೆ ಕಲ್ಲುಪ್ಪೇ ಒಳ್ಳೆಯದು ಅಂತ ಹೇಳ್ತಾರೆ. ಹಂಗಾಗಿ ಕಲ್ಲುಪ್ಪನ್ನ ಹಾಕಿ ನಾನಿವಾಗ ಒಂದು 2 ವಿಷಲ್ ಬರಲಿ ಅಂತ ಇಟ್ಟಿದ್ದೀನಿ. ಇವಾಗ ನಾನು ಮಸಾಲೆಗೆ ರೆಡಿ ಮಾಡ್ಕೊತಾ ಇದ್ದೀನಿ. ತೆಂಗಿನಕಾಯಿ ಸ್ವಲ್ಪ ಜೀರಿಗೆನ ಹಾಕ್ಕೊಂಡಿದ್ದೀನಿ. ಈಗ ಅದಕ್ಕೆ ಒಂದು ಗಡ್ಡೆಯಷ್ಟು ಬೆಳ್ಳುಳ್ಳಿ, 1 ಇಂಚಷ್ಟು ಚಕ್ಕೆನ ಹಾಕ್ಕೊಂಡು ಫಸ್ಟ್ ಅದನ್ನು ಡ್ರೈ ಇರೋದನ್ನೇ ನಾನು ಮಿಕ್ಸಿ ಮಾಡ್ಕೊತಾ ಇದ್ದೀನಿ. ಫಸ್ಟೇ ನೀರು ಹಾಕ್ಕೊಂಡ್ಬಿಟ್ರೆ ಅದು ಕಾಯೆಲ್ಲ ಹಂಗಂಗೆ ಇರುತ್ತೆ ಅಂತ. ಇವಾಗ ಅದಕ್ಕೆ ಹುಣಸೆಹಣ್ಣನ್ನು ನೆನೆಸಿಟ್ಕೊಂಡಿದ್ದೆ, ಅದನ್ನು ಹಾಕ್ಕೊಂಡಿದ್ದೀನಿ. ಒಂದು 2 ಸ್ಪೂನಷ್ಟು ನಾನು ಖಾರದ ಪುಡಿ, ಜೊತೆಗೆ ಒಂದು 2 ಸ್ಪೂನಷ್ಟು ಸಾಂಬಾರು ಪುಡಿನ ಹಾಕ್ಕೊಂಡಿದ್ದೀನಿ. ಜೊತೆಗೆ ಒಂದು 2 ಸ್ಪೂನಷ್ಟು ಕಡಲೆನ ಹಾಕ್ಕೊಂಡು ನಾನಿವಾಗ ಚೆನ್ನಾಗಿ ನುಣ್ಣಗೆ ರುಬ್ಕೊಂಡೆ.
ಮಸಾಲೆ ರುಬ್ಕೋತಾ ಇದ್ದೆ. ಅಷ್ಟರೊಳಗಡೆ ಈ ಗುಜ್ರಿ ಐಟಮ್ ಎಲ್ಲನೂ ಒಂದು ದೊಡ್ಡ ದೊಡ್ಡ ಡಬ್ಬ ಚೀಲಗಳಲ್ಲೆಲ್ಲ ತುಂಬಿಟ್ಟಿದ್ವಿ. ಗುಜ್ರಿ ಅವ್ರು ಬಂದರು, ಅವರಿಗೂ ಇದನ್ನೆಲ್ಲ ಕೊಟ್ವಿ. ಅದಾದಮೇಲೆ ಮತ್ತೆ ಸಾಂಬಾರನ್ನು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ವಿಷಲ್ ಹೊಡೆದು ವಿಷಲ್ ಹೋಗಿತ್ತು. ಇಲ್ಲಿ ಮಸಾಲೆ ಕೂಡ ರುಬ್ಬಿ ರೆಡಿಯಾಗಿತ್ತಲ್ವ, ಆ ಮಸಾಲೆನ ಹಾಕಿ ನಾನಿವಾಗ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಅದರಲ್ಲಿ ಸ್ವಲ್ಪ ಹಸಿ ಹಸಿದನ್ನೇ ಎಲ್ಲದನ್ನು ಹಾಕಿರೋದ್ರಿಂದ ಚೆನ್ನಾಗಿ ಅದು ಏನು ಸ್ವಲ್ಪ ಚೆನ್ನಾಗಿ ಕುದಿಬೇಕು. ಸ್ವಲ್ಪ ಎಣ್ಣೆ ಎಣ್ಣೆ ಬಿಟ್ಕೊಳ್ಳೋ ಥರ ಆಗುತ್ತೆ, ಅಲ್ಲಿವರೆಗೂ ಕುದಿಬೇಕು. ಹಂಗಾಗ್ಬಿಟ್ಟು ಅದನ್ನು ಲೋ ಫ್ಲೇಮಲ್ಲಿ ಇಟ್ಬಿಟ್ಟು ಸ್ವಲ್ಪ ಉಪ್ಪು ಕಡಿಮೆ ಆಗಿತ್ತು, ಹಂಗಾಗಿ ಆ್ಯಡ್ ಮಾಡಿಕೊಂಡೆ. ಲೋ ಫ್ಲೇಮಲ್ಲಿ ಇಟ್ಬಿಟ್ಟು ಈ ಕಡೆ ಅನ್ನಕ್ಕೂ ಇಟ್ಕೋತಾ ಇದ್ದೀನಿ. ಭಾನುವಾರ ಬಂತು ಅಂತಂದರೆ ಬೇಗ ಆಗೋದೇ ಇಲ್ಲ. ಹಿಂಗೆ ನೋಡಿ ನಾನು ಹೆಂಗಿದ್ದೀನಿ ಅಂತ. ಸ್ವಲ್ಪ ಲೇಟಾಗಿ ಎದ್ದೇಳೋದು, ಲೇಟಾಗಿ ಅಡುಗೆ ಮಾಡ್ಕೊಳ್ಳೋದು, ಲೇಟಾಗಿ ಊಟ ಮಾಡೋದು, ಹಿಂಗೆ ಆಗೋಗ್ಬಿಡುತ್ತೆ. ವಾರ ಪೂರ್ತಿ ಬೇಗ ಎದ್ದಿರ್ತೀವಲ್ವ, ಭಾನುವಾರ ಒಂದಿನ ಸ್ವಲ್ಪ 1 ಅವರ್ ಲೇಟಾಗಿ ಎದ್ದೇಳೋಣ ಅಂತ ಅನ್ನಿಸ್ತಾ ಇರುತ್ತೆ. ಹಂಗಾಗಿ ನಾನು ಕೂಡ ಲೇಟಾಗಿ ಎದ್ಬಿಟ್ಟು ಟೀ ಎಲ್ಲ ಮಾಡ್ಕೊಂಡು ಕುಡಿದು ಆನಂತರ ನಾನು ವೀಡಿಯೋನ ಸ್ಟಾರ್ಟ್ ಮಾಡಿದ್ದೆ ಇವತ್ತು. ಹಂಗೇನೆ ಇವತ್ತು ನೋಡ್ತಾ ಇದ್ದೀರಾ, ಇವಾಗ ಅನ್ನ ಸಾಂಬಾರನ್ನು ರೆಡಿ ಮಾಡ್ಕೊಂಡಿದ್ದೀನಿ. ಅದಾದಮೇಲೆ ಊಟ ಎಲ್ಲ ಮುಗಿಸ್ಕೊಂಡ್ವಿ. ಅಮ್ಮಗೆ ಸಿಕ್ಕಾಪಟ್ಟೆ ಹೋಮ್ವರ್ಕ್ ಕೊಟ್ಟಿದ್ದರು, ನೋಟ್ಸ್ ಎಲ್ಲ ಕಂಪ್ಲೀಟ್ ಮಾಡ್ಕೋಬೇಕಿತ್ತು. ಹಂಗಾಗಿ ಅವಳು ಹೋಮ್ವರ್ಕ್ ಮಾಡ್ಕೋತಾ ಇದ್ಲು. ಆವಾಗನೇ ಸಂಜೆ ಬಂದರು ಅದನ್ನು ಅಕ್ವಾಗಾರ್ಡ್ ಹಾಕೋರು. ಅವರು ಕೂಡ ಬಂದು ಇಲ್ಲಿ ಹಾಕ್ತಾ ಇದ್ದಾರೆ, ನೋಡ್ತಾ ಇದ್ದೀರಾ. ಅದನ್ನು ಕೂಡ ಮಾಡಿಕೊಟ್ಟು ಹೋದರು. ಅವ್ರಿಗೆ ಸ್ವಲ್ಪ ಟೀ ಮಾಡಿಕೊಟ್ವಿ, ಟೀ ಕುಡಿದ್ಬಿಟ್ಟು ಅವರು ಹೊರಟರು. ಅದಾದಮೇಲೆ ಒಂದು ಫುಲ್ಲು ಏನು ಅದು ತುಂಬಿದ ಮೇಲೆ ವೇಸ್ಟ್ ಮಾಡಿ ಅದನ್ನು ನೀರು ಯೂಸ್ ಮಾಡೋಕ್ಕೆ ಹೋಗಬೇಡಿ ಅಂತ ಹೇಳಿದ್ರು. ಸರಿ ಅಂತ ಅಂದ್ಬಿಟ್ಟು ಅದು ಫುಲ್ ತುಂಬೋವರೆಗೂ ವೆಯ್ಟ್ ಮಾಡ್ಕೊಂಡಿದ್ವಿ. ಅದನ್ನು ನಾನು ಫಿಕ್ಸ್ ಮಾಡಿರೋದು ಎಲ್ಲನೂ ನಾನು ಡೀಟೇಲು ಹೇಗಿದೆ ಏನು ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ಸ್ವಲ್ಪ ಯೂಸ್ ಮಾಡಿ ಆದಮೇಲೆ ನಾನು ತಿಳಿಸ್ತೀನಿ. ಅಲ್ಲಿವರೆಗೂ ಬೇಡ ಅಂತ ಅನಿಸುತ್ತೆ. ಇವಾಗ ಇನ್ನೊಂದು goodnews ಏನಪ್ಪ ಅಂತಂದರೆ, ನನಗೆ workfromhome ಕೂಡ ಕೊಟ್ಟಿದ್ದಾರೆ. ಅದ್ರ ಬಗ್ಗೆ ಡೀಟೇಲ್ ವೀಡಿಯೋನ ಪೂರ್ತಿಯಾಗಿ ನೋಡಿ. ಹಲೋ ಫ್ಯಾಮಿಲಿ, ನಾನು ಇವತ್ತಿನ ವೀಡಿಯೋದಲ್ಲಿ ಏನು ಹೇಳೋದಕ್ಕೆ ಹೊರಟಿದ್ದೀನಿ ಅಂತಂದರೆ, ಲಾಸ್ಟ್ ವೀಡಿಯೋದಲ್ಲಿ ನಾನು ಇಂಗ್ಲೀಷ್ ಕ್ಲಾಸನ್ನು ತೊಗೊಳ್ತಾ ಇದ್ದೀನಿ, ಸ್ಪೋಕನ್ ಇಂಗ್ಲೀಷ್ ಕ್ಲಾಸ್ ಅಂತ ಹೇಳಿದ್ದೆ. ಅದ್ರ ಬಗ್ಗೆ ಕೆಲವೊಬ್ಬರು ಕೇಳ್ತಾ ಇದ್ರಿ, ಫುಲ್ ಡೀಟೇಲಾಗಿ ಹೇಳಿ ನಮಗೂ ಹೆಲ್ಪ್ ಆಗುತ್ತೆ ಅಂತ ಹೇಳಿ. ಅದ್ರ ಬಗ್ಗೆ ಪೂರ್ತಿಯಾಗಿ ಹೇಳೋಣ ಅಂತೇಳಿ ಹೊರಟಿದ್ದೀನಿ. ಜೊತೆಗೆ workfromhome ಬಗ್ಗೆ ಹೇಳೋಣ ಅಂತೇಳಿ. ಏನಪ್ಪ ಅಂತಂದರೆ, ನಾನು ಇಂಗ್ಲೀಷ್ ಕಲಿಯೋದಕ್ಕೆ ಅಂತೇಳಿ ಸ್ಟಾರ್ಟ್ ಮಾಡಿದೆ. ಏನಕ್ಕೆ ಅಂತ ರೀಸನ್ನು ಲಾಸ್ಟ್ ವೀಡಿಯೋದಲ್ಲಿ ಹೇಳಿದ್ದೀನಿ. ಆ ವಿಡಿಯೋ ಏನಾದರೂ ನೋಡಿಲ್ಲ ಅಂತಂದರೆ ನಾನು ಯಾವ ರೀತಿಯಾಗಿ ಅದರಲ್ಲಿ ಜಾಯ್ನ್ ಆಗೋದಕ್ಕೆ ಏನೇನೆಲ್ಲ ಮಾಡಿದೆ, ಯಾವ ರೀತಿಯಾಗಿ ಜಾಯ್ನ್ ಆಗದೆ, ಯಾರು ಹೇಳಿದ್ದು ನನಗೆ ಅನ್ನೋದು ಎಲ್ಲದನ್ನು ಡೀಟೇಲಾಗಿ ಹೇಳಿದ್ದೀನಿ. ಆ ವಿಡಿಯೋನ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ, ಬೇಕಾದರೆ ನೀವು ಚೆಕ್ ಮಾಡಿ. ನಾನು ಜಾಯ್ನ್ ಆದಮೇಲೆ ಕ್ಲಾಸಸ್ ಎಲ್ಲ ಸ್ಟಾರ್ಟ್ ಆಯಿತು, ತುಂಬ ಚೆನ್ನಾಗಿ. ನಿನ್ನೆ ನಾನು ನೈಟು ಅಮೌಂಟ್ ಸೆಂಡ್ ಮಾಡಿದೆ ಅಂದರೆ ಇವತ್ತು ಬೆಳಗ್ಗೆಯಿಂದಲೇ ನನಗೆ ಕ್ಲಾಸಸ್ಸು ಸ್ಟಾರ್ಟ್ ಆಯಿತು. ಅದು ಎಷ್ಟು ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡ್ತಾರೆ ಅಂತಂದರೆ ಸಖತ್ ಸ್ವೀಟಾಗಿ ಎಕ್ಸ್ಪ್ಲೈನ್ ಮಾಡ್ತಾರೆ. ನನಗೆ ಹೊರಗಡೆ ಎಲ್ಲಾದ್ರೂ ಹೋಗಿ ಕಲಿಯೋದಾಗಿದ್ರೂ ಇಷ್ಟು ಈಸಿಯಾಗಿ ಇಷ್ಟು ಚೆನ್ನಾಗಿ ಕಲಿತಿದ್ನೋ ಇಲ್ಲೋ ನನಗಂತೂ ಗೊತ್ತಿಲ್ಲ. ಬಟ್ ತುಂಬ ಚೆನ್ನಾಗಿ ಕನ್ನಡದಲ್ಲೂ ಎಕ್ಸ್ಪ್ಲೈನ್ ಮಾಡ್ತಾ ಅವರು ಹೇಳ್ಕೊಡೋದ್ರಿಂದ ತುಂಬ ಚೆನ್ನಾಗಿ ಅರ್ಥ ಆಗ್ತಾಯಿದೆ ಕ್ಲಾಸು.
ಒಂದು ನಾನು ಏನಕ್ಕಾಗಿ ಕಲಿಯೋದಕ್ಕೆ ಬಂದೆ ಅಂತ ರೀಸನು ಹೇಳಿದ್ದೀನಿ. ಏನಂದರೆ ನನ್ನ ಮಕ್ಕಳಿಗೆ ಓದಿಸೋದಕ್ಕೆ ಆಗ್ತಾ ಇರಲಿಲ್ಲ. ಜೊತೆಗೆ ಹೊರಗಡೆ ಏನಾದರೂ ನಾನು ಜಾಬ್ ಮಾಡಬೇಕು ಅಂತಂದರೆ ಇವಾಗೆಲ್ಲ ಸ್ವಲ್ಪ ಇಂಗ್ಲೀಷು ಅಂದರೆ ಸಿಸ್ಟಮ್ ವರ್ಕ್ ಏನಾದರೂ ಜಾಬ್ ಮಾಡಬೇಕು ಅಂದರೆ ಇಂಗ್ಲೀಷ್ ಇಂಪಾರ್ಟೆಂಟ್ ಅಲ್ವಾ ಮಾತಾಡೋದು ಕಂಪ್ನಿಗಳಲ್ಲೆಲ್ಲ ಅಂತೇಳಿ ನನಗೆ ಅನ್ನಿಸ್ತು. ಹಂಗಾಗ್ಬಿಟ್ಟು ಕಲಿಯೋಣ ಅಂತ ಅನಿಸಿ ನಾನು ಕಲಿತಾ ಇರೋದು. ತುಂಬ ಚೆನ್ನಾಗಿ ಕ್ಲಾಸನ್ನು ಮಾಡ್ತಾ ಇದ್ದಾರೆ, ಹೇಳ್ಕೊಡ್ತಾ ಇದ್ದಾರೆ. ಅದ್ರ ಜೊತೆಗೆ ನನಗೆ ಸ್ವಲ್ಪ ದಿನ ಆದಮೇಲೆ ಅವರು ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಹೇಳಿದರು, ಬಟ್ ಕನ್ಫರ್ಮ್ ಹೇಳಿರಲಿಲ್ಲ ಜಾಬು ನಾನು ಜಾಬನ್ನು ಕೊಡ್ತೀನಿ ನೀವು ಕಲಿತಾ ಕಲಿತಾ ಅಂತ. ನಾನು ಅಂದ್ಕೊಂಡೆ ಕಲಿತಾದ್ಮೇಲೆ ಅವ್ರ ಥರ ಏನಾದರೂ ಕ್ಲಾಸಸ್ ಮಾಡೋದು ಅಥವಾ ಹಿಂಗೇನಾದರೂ ಇರುತ್ತಾ ಅಥವಾ ಏನಾದರೂ ಬರೆಯೋದೇನಾದರೂ ಕೊಡ್ತಾರೆ, ಏನಾದರೂ ಮಿಸ್ಟೇಕ್ ಆಗಿಬಿಟ್ರೆ ಅಂತ. ಬಟ್ ಇಲ್ಲ, ನನಗೆ ಸಖತ್ ಖುಷಿ ಕೊಟ್ಟಿದ್ದೇನಪ್ಪ ಅಂತಂದರೆ ನಾನು ಇವಾಗ ಯೂಟ್ಯೂಬರ್ ಅಲ್ವಾ, ಯೂಟ್ಯೂಬನ್ನ ಮಾಡ್ತಾಯಿದ್ದೀನಿ. ಈ ರೀತಿಯಾಗಿ ನಿಮ್ಮ ಜೊತೆ ಡೈರೆಕ್ಟಾಗಿ ಮಾತಾಡಿಕೊಂಡು ಖುಷಿ ಖುಷಿಯಾಗಿ ಮಾಡ್ತಾಯಿದ್ದೀನಿ. ಇದೇ ಖುಷಿ ವಿಷಯ ಅಂತಂದರೆ ನಿಮ್ಮ ಜೊತೆ ಇದನ್ನು ಶೇರ್ ಮಾಡ್ಕೊಳ್ಳೋದು ಅದೆಲ್ಲನೂ. ಜೊತೆಗೆ ಇನ್ನೊಂದು ಏನು ಅಂತಂದರೆ ಅವರು ಇದೇ ಥರನೇ ನಾನು ವೀಡಿಯೋನ ಮಾಡಿಕೊಡೋದಕ್ಕಾಗಿ ಅವರು ನನಗೆ ಒಂದು ಜಾಬ್ ಅಂತ ಕೊಟ್ಟಿದ್ದಾರೆ. ಅವರು ಪ್ರಮೋಟ್ ಮಾಡ್ಕೊಳ್ಳೋದಕ್ಕೆ ಈ ಥರದ್ದು ಏನಕ್ಕಾದರೂ ಬೇಕು ಅಂತಂದರೆ ಈ ಥರ ವೀಡಿಯೋ ಮಾಡಿರೋದು ಬೇಕಾಗುತ್ತಲ್ವ, ಆ ಥರ ವೀಡಿಯೋಸ್ನ ಮಾಡಿಕೊಡಿ, ನಿಮಗೆ ಅದೇ ಜಾಬ್ ಅಂತ ಹೇಳಿದ್ರು. ನಂಗೆ ಸಖತ್ ಖುಷಿ ಆಯಿತು, ಇನ್ನೂ ಖುಷಿಯಾಗಿ ಮಾಡ್ಬೋದಲ್ವ ಅಂತ. ಹಂಗೇನೆ ತುಂಬ ಜನಕ್ಕೆ ಡೌಟ್ ಇರುತ್ತೆ, ಹೆಂಗೆ ಏನು ಎತ್ತ. ಈಗ ನಿಮಗೆ ಯೂಟ್ಯೂಬರು ನೀವು ಆ ರೀತಿ ಕೊಟ್ಟು ನಿಮಗೆ ಆ ಥರ ಜಾಬ್ ಕೊಟ್ಟರು, ನಮಗೆ ಯಾವ ರೀತಿ ಅಂತ ಹೇಳಿ ನೀವು ಕೇಳ್ಬೋದು. ನೀವು ಯಾವ ರೀತಿಯಾಗಿ ಇರ್ತೀರಾ ನಿಮ್ಮ ಒಂದು ಕೆಲಸಕ್ಕೆ ಅಥವಾ ನೀವು ಮನೇಲಿ ಏನು ಮಾಡ್ತಾ ಇದ್ದೀರಾ ಅದಕ್ಕೆ ತಕ್ಕನಾಗಿ ಅವರು ಜಾಬನ್ನು ಕೊಡ್ತಾರೆ. ಹಂಗಾಗಿ ನೀವು ನನ್ನನ್ನು ಕೇಳೋದಕ್ಕಿಂತ ಸ್ಕ್ರೀನ್ ಮೇಲೆ ನಾನು ಫೋನ್ ನಂಬರ್ನ ಹಾಕಿರ್ತೀನಿ, ಅವ್ರ ಹೆಸರು ಚಂದನ ಅಂತೇಳಿ. ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಒಂದು ಸಲ ಸಖತ್ ಸ್ವೀಟಾಗಿ ಮಾತಾಡ್ತಾ ಅವರು ಎಲ್ಲನೂ ಎಕ್ಸ್ಪ್ಲೇನ್ ಮಾಡ್ತಾರೆ, ನಿಮಗೆ ಇಷ್ಟ ಆಗುತ್ತೆ. ಹಂಗೇನಾದರೂ ಜಾಯ್ನ್ ಆಗಬೇಕು ಅಂತ ಇದ್ದರೆ ದಯವಿಟ್ಟು ಜಾಯ್ನ್ ಆಗಿ. ನನ್ನ ಕಡೆಯಿಂದ ನನಗೆ ಎಷ್ಟು ಯೂಸ್ ಆಗ್ತಾಯಿದೆ ಅದನ್ನು ನಾನು ಮಾತ್ರ ಹೇಳಬಲ್ಲೆ. ನೀವು ಜಾಯ್ನ್ ಆದಮೇಲೆ ನನ್ನ ವೀಡಿಯೋಗೆ ಬಂದು thanks ಹೇಳೋ ಥರ ಕಮೆಂಟ್ ಮಾಡ್ತೀರಾ ಅಂತ ನನಗೆ ಹೋಪ್ ಇದೆ, ಅದಕ್ಕೆ ಹೇಳ್ತಾ ಇದ್ದೀನಿ. ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ಕಾಂಟ್ಯಾಕ್ಟ್ ಮಾಡಿ, ಓಕೆನಾ? ಇದಿಷ್ಟು ಫುಲ್ ಡೀಟೇಲು. ನನಗೂ ಕೂಡ ಇವಾಗ ಜಾಬ್ ಥರ ಕೊಟ್ಟಿದ್ದಾರೆ. ಅದ್ರ ಬಗ್ಗೆ ಇನ್ನೂ ಸಾಕಷ್ಟು ಇನ್ಫಾರ್ಮೇಷನು ನೆಕ್ಸ್ಟ್ ವೀಡಿಯೋಗಳಲ್ಲಿ ಹೇಳ್ತಾ ಹೋಗ್ತೀನಿ. ಇದಾಗಿತ್ತು ನನ್ನ ಇವತ್ತಿನ ವೀಡಿಯೋ. ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಯೂಟ್ಯೂಬಲ್ಲಿ ನೋಡ್ತಾ ಇದ್ದರೆ ಲೈಕ್, ಶೇರ್, ಕಮೆಂಟ್ ಆಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಏನು ಇನ್ಸ್ಟಾಗ್ರಾಮಲ್ಲಿ ನೋಡ್ತಾ ಇದ್ದರೆ ಫಾಲೋ ಮಾಡಿ. Thank you.